So Rakesh ಅವ್ರ ಲೈಫಲ್ಲಿ ಯಾರಾದರೂ ಇದ್ದಾರಾ ಹುಡುಗಿ, ಅಂದರೆ ಕಮಿಟೆಡಾ, ಹೇಗೆ, ಏನು ಮದುವೆ ಪ್ಲ್ಯಾನಿಂಗ್ಸ್ ಇದೆಯಾ ಅಥವಾ ಏನು ನೆಕ್ಸ್ಟು ಅಂತ, ಫ್ಯೂಚರ್ ಲೈಫ್ ಗರ್ಲ್ ಫ್ರೆಂಡ್ ಹಿಂಗಿರ್ಬೇಕು ಹಂಗಿರ್ಬೇಕಂತ ಎಲ್ಲ ಹುಡುಗರಿಗೂ ಇರುತ್ತೆ, ನಿಮ್ದು ಏನು ಪ್ಲ್ಯಾನು ಅಂತ?
ಇಲ್ಲ ಮೇಡಮ್, ಆ ಥರ ಏನೂ ಇಲ್ಲ, ಹಿಂಗಿರ್ಬೇಕು ಹಂಗಿರ್ಬೇಕಂತ. ಜೆನ್ಯೂನ್ನಾಗಿ ಯಾರ ಜೊತೆ ಯಾರು ಬದುಕಬೇಕು ಅಂತ ಅನ್ನಿಸ್ತಾ 100% ಆ ಮೊಮೆಂಟೇ ಬದುಕೋ ಯೋಚನೆ ಮಾಡ್ಬೋದು. ಬಟ್ ಈಗ ಸದ್ಯಕ್ಕೆ ಯಾರ ಜೊತೆನೂ ಸೀರಿಯಸ್ ಆಗಿ ಅಥವಾ ಯಾವುದೇ ಒಂದು ಕಮಿಟ್ಮೆಂಟ್ ರಿಲೇಷನ್ಶಿಪ್ಪಲ್ಲಿ ಇಲ್ಲ, ಆರಾಮಾಗಿದ್ದೀನಿ.
ಅಂದರೆ ಓಕೆ, ಬದುಕಬೇಕು ಅಂತ ಅನ್ನಿಸ್ತಾ ಅನ್ನೋ ಒಂದು ಪಾಯಿಂಟ್ ಹೇಳಿದ್ರಿ. ಅಂದರೆ ನಿಮಗೆ ಏನೆಲ್ಲ ಕ್ವಾಲಿಟೀಸ್ ಇರಬೇಕು ಅಂದರೆ ಒಂದಿರುತ್ತೆ ಹಿಂಗೆ ಹಿಂಗೆ ಅಂತ, ನಿಮ್ಗೆ ಆ ಥರ ಇದೆಯಾ ಪರ್ಟಿಕ್ಯುಲರ್ ಆಗಿ? ಯಾಕಂದರೆ ಸಾಕಷ್ಟು ಗರ್ಲ್ಸ್ ಕೂಡ interview ನೋಡ್ತಿರ್ತಾರೆ.
ಫಸ್ಟ್ ಅದೇ ಕಾಲೇಜ್ ಡೇಸಲ್ಲೆಲ್ಲ ಹಂಗೆ ಅನ್ನಿಸ್ತಾ ಇತ್ತು, ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ. ಬಟ್ ಇವಾಗ ಒಂದು ಹುಡುಗಿ, she is not a commodity. ಅಥವಾ ನಾವು ಶೋರೂಮಲ್ಲಿ ಗಾಡಿ ಪರ್ಚೇಸ್ ಮಾಡ್ದಂಗೆ ಆ ಥರ ಕ್ವಾಲಿಟಿ ಇರಬೇಕು, ಹಿಂಗಿರಬೇಕು, ಅದನ್ನಿರಬೇಕು, ನಾವೇನು ನಮಗೋಸ್ಕರ ಬೈ ಮಾಡ್ತಾ ಇರೋದು, ಅದು ಹಂಗೆ ವರ್ಕ್ ಆಗಲ್ಲ ಅನ್ಸುತ್ತೆ. ಅದು ಲಾಂಗ್ ಟೈಮ್ ಇರಲ್ಲ ಆ ಅಟ್ರಾಕ್ಷನ್ಸು ಅಥವಾ ಫ್ಯಾಂಟಸೀಸ್ ಎಲ್ಲ. ಅದೆಲ್ಲ ಸುಮ್ಮನೆ ಹೇಳೋಕ್ಕೆ ಕೇಳೋಕ್ಕೆ ಚೆನ್ನ. ಎಂಡ್ ಆಫ್ the day ಬದುಕು ಅನ್ನೋದಕ್ಕೆ ಸಾಕಷ್ಟು ವಿಷಯದಲ್ಲಿ ಹೊಂದಾಣಿಕೆ ಬೇಕಾಗತ್ತೆ, ಸಾಕಷ್ಟು ಬೇರೆ ಬೇರೆ ಆಸ್ಪೆಕ್ಟ್ಸಲ್ಲಿ ಹೊಂದಾಣಿಕೆ ಬೇಕಾಗತ್ತೆ. ಅದು ನ್ಯಾಚುರಲ್ ಆಗಿ, ಆರ್ಗ್ಯಾನಿಕ್ ಆಗಿ, ಜೆನ್ಯೂನ್ ಆಗಿ ಆಗಬೇಕು. ಸೊ ಆ ಜೆನ್ಯೂನ್ ಆಗಿ ಮೊದಲು ನಾನು ಹೇಳೋದು, ನಾವು ಏನು ಅಂತ, ನಮಗೇನು ಬೇಕು ಲೈಫಲ್ಲಿ, ನಮ್ಮ ಪ್ರಯಾರಿಟೀಸ್ ಏನು ಅಂತ ನಾವು ಚೆನ್ನಾಗಿ ಅರ್ಥ ಮಾಡ್ಕೊಂಡಾಗ ಅದಕ್ಕೆ ಅವ್ರ ಪ್ರಯಾರಿಟೀಸು ಅದಕ್ಕೆ ಎಷ್ಟು ಮ್ಯಾಚ್ ಆಗುತ್ತೆ, ಎಷ್ಟು ಆಗಲ್ಲ ಅನ್ನೋದ್ರ ವಿಷಯದಲ್ಲಿ ನಮ್ಗೆ ಅವ್ರ ಜೊತೆ ಬದುಕೋಕ್ಕೆ ಇದಾಗತ್ತಾ.
ನಿಮ್ಮದು ಏನಾದರೂ ಲವ್ ಸ್ಟೋರಿ ಬ್ರೇಕಪ್ ಏನಾರು ಆಗಿತ್ತಾ ಹೇಗೆ ಅಂತ? ಸ್ಕೂಲ್ ಹಾಂ, ಯಾವ್ದು ಅಂದರೆ ತುಂಬ ಕಾಡೋ ಅಂಥದ್ದು ಯಾವುದು ಅಂತ?
ಖಂಡಿತ ಎಲ್ಲರದು ಆಗಿರುತ್ತೆ, ನಂದು ಆಗಿರುತ್ತೆ. ಕಾಡುವಂಥದ್ದು ಲಕ್ಕೀಲಿ ನಾನು ಯಾರೂ ಆ ಥರ ತುಂಬ ನನಗೆ ನೋವು ಮಾಡಿದ್ದಾಗಲಿ ಹರ್ಟ್ ಮಾಡಿದ್ದಾಗಲಿ ಆ ಥರ ಮೆಮೊರೀಸ್ ಇಲ್ಲ.
ಹಾಂ
ಯಾರ್ಯಾರು ಇದ್ದಾರೋ ಎಲ್ಲರ ಜೊತೆಗೆ ಒಳ್ಳೆ ಟರ್ಮ್ಸಲ್ಲಿದ್ದೀನಿ, ಚೆನ್ನಾಗಿ ಮಾತಾಡ್ತೀನಿ, ಇವಾಗಲೂ ಫ್ರೆಂಡ್ಸ್ ಆಗಿದ್ದೀವಿ. ಸೊ ಆ ಥರದ್ದೇನು ಹಾರ್ಡ್ ಫೀಲಿಂಗ್ಸ್ ಇಲ್ಲ.
ಓಕೆ, ಇನ್ನು ಇತ್ತೀಚೆಗೆ ಬರುವಂತಹ rakesh ಮೇನ್ ಯಂಗ್ಸ್ಟರ್ಸಲ್ಲಿ ಇರೋದಂದರೆ, ಸೊ ಕಮಿಟ್ಮೆಂಟು ರಿಲೇಷನ್ಶಿಪ್ ಅಂತ ಹೇಳಿ ಬಂದಾಗ ಯಾರು ಸಾಕಷ್ಟು ಅದು ಲಾಂಗ್ ಟರ್ಮ್ ತನಕ ಇರೋದಿಲ್ಲ ಅನ್ನುವಂಥ ಮಾತುಗಳು ಸಾಕಷ್ಟು. ಅದಕ್ಕೆ ಆಗಿರುವಂಥ ಅಂದರೆ ಸಾಕಷ್ಟು ಡಿವೋರ್ಸ್ ಕೇಸ್ಗಳು ಕೂಡ ಈಗ ಮತ್ತಷ್ಟು ಮುನ್ನೆಲೆಗೆ ಬಂದಿದೆ. ಸೆಲೆಬ್ರಿಟಿ ಅವ್ರದ್ದಾಗಿರೋದ್ರಿಂದ ಅದು ಸಾಕಷ್ಟು ಸದ್ದು ಮಾಡ್ತಾ ಇದೆ. ನೀವು ಇಂದಿನ ಯಂಗ್ ಜನ್ರೇಷನ್ಗೆ ಈ ಒಂದು ರಿಲೇಷನ್ಶಿಪ್ ಅಥವಾ ಏನಾದರೂ ಇದ್ರ ಬಗ್ಗೆ ಹೇಳೋದಾದರೆ ಏನು ಹೇಳ್ತೀರಿ ಅಂತ ಇವತ್ತಿನ ಜನ್ರೇಷನ್ಗೆ?
ಅದೇ ಈ ಸಿನಿಮಾ ನೋಡ್ಕೊಂಡು ನಂಬೇಡಿ, ಫಿಲಮಲ್ಲಿ ತೋರ್ಸೋದೆಲ್ಲ ಲವ್ ಅಲ್ಲ.
ಹ್ಞೂ
ಮತ್ತು ನಮ್ಮ ಬಾಡಿ ಹಾರ್ಮೋನಲ್ ಆ್ಯಕ್ಟಿವಿಟಿನ ನಾವು ಎಷ್ಟೊಂದು ಲವ್ ಅಟ್ರಾಕ್ಷನ್ ಅಂತ ಮಿಸ್ಟೇಕ್ ಮಾಡ್ಕೊಂಡ್ಬಿಡ್ತೀವಿ.
ಹ್ಞೂ
ಇವಾಗ ಒಂದು ಆ್ಯಾವ್ರೇಜ್ ಒಂದು ಹುಡುಗಂಗೆ 15 ವರ್ಷಕ್ಕೆ ಅವ್ನಿಗೆ ಹಾರ್ಮೋನಲ್ ಆ್ಯಕ್ಟಿವಿಟಿ ಸ್ಟಾರ್ಟ್ ಆದರೆ, ಅವ್ನು ಅಕಸ್ಮಾತ್ ಒಬ್ಬ ಆ್ಯಾವ್ರೇಜ್ ಲುಕಿಂಗ್ ಹುಡುಗ ಆದರೆ ಅವನಿಗೆ ಅದು ಎಲ್ಲೂ ಆಪರ್ಚುನಿಟಿ ಇಲ್ಲ ಅವ್ನ ಸೆಕ್ಷುಯಾಲಿಟಿನ ಎಕ್ಸ್ಪ್ಲೋರ್ ಮಾಡೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಾರ್ಮೋನಲ್ ಆ್ಯಕ್ಟಿವಿಟಿಯಿಂದ ಏನೋ ಲವ್ ಅಂತ ಅನ್ನಿಸ್ಬೋದು ಅಥವಾ ಅಟ್ರಾಕ್ಷನ್ನು ಅವಳು ಬಿಟ್ಟು ಬದುಕೋಕ್ಕಾಗಲ್ಲ ಆ ಥರ ಹುಡುಗ ಹುಡುಗಿ ಯಾರಿಗೇ ಆಗಲಿ ಅನ್ನಿಸ್ಬೋದು.
ಹ್ಞೂ
ಸೊ ಪ್ರಾಪರ್ ಎಜುಕೇಷನಿಂದ ನಮ್ಮನ್ನು ನಾವು ಏನು, ನಮ್ಮ ಪ್ರಯಾರಿಟೀಸ್ ಏನು, ನಮಗೆ ಏನು ಬೇಕು ಲೈಫಲ್ಲಿ ಅಂತ ನಾವು ಅದ್ರ ಬಗ್ಗೆ ಫೋಕಸ್ ಮಾಡಿ ಮಾಡಬೇಕು.
ಹ್ಞೂ ಹ್ಞೂ
ಮತ್ತು ಸೆಕ್ಷುಯಾಲಿಟಿ ಬಗ್ಗೆ ಸ್ವಲ್ಪ ಓಪನ್ ಆಗಿ ಡಿಸ್ಕಷನ್ಗಳಾಗಬೇಕು.
ಹ್ಞೂ
ತುಂಬ ಮಡಿವಂತಿಕೆ ಮಾಡೋದ್ರಿಂದ ಏನಾಗುತ್ತೆ, ಅದು ಅವ್ರ ಒಳಗೆ ಇಟ್ಕೊಂಡು ಇಟ್ಕೊಂಡು when they come to 30 they will be psychologically imbalanced.
ಹ್ಞೂ
And ಅವರು ಒಂದು ಮದುವೆಯಾಗಿ ಒಂದು ಅವ್ರಿಗೆ ಲೈಫಲ್ಲೇ ಒಂದು ಹುಡುಗಿ ಜೊತೆ ಇದ್ದು ಗೊತ್ತಿಲ್ಲ, ಒಂದು ಹುಡುಗಿ ಜೊತೆ ಬದುಕೋದು ಅಷ್ಟು ಈಸಿ ಅಲ್ಲ ಆ್ಯಂಡ್ ಆಪ್ಟ್ ಅಲ್ಲ ಅನ್ಸುತ್ತೆ ಈಗಿನ ಕಾಲದಲ್ಲಿ.
ಹ್ಞೂ ಹ್ಞೂ
ಸೊ ಓಪನ್ ಆಗಿರಬೇಕು ಸೊಸೈಟಿ ಅನ್ಸುತ್ತೆ ನನ್ನ ಪ್ರಕಾರ.
ಹೆಚ್ಚಾಗ್ತಾ ಇರುವ ಡಿವೋರ್ಸ್ ಕೇಸ್ ಬಗ್ಗೆ ಏನು ಹೇಳ್ತೀರಿ?
ಅದೇ ನಮ್ಮ ಬಗ್ಗೆನೇ ನಾವು ಗೊತ್ತಿಲ್ಲದೆ ಇರುವಾಗ ಬೇರೆಯವ್ರನ್ನ ಜೊತೆ ನಾವು ಸೋಲ್ಮೇಟ್ ಅದು ಬೇರೆಯವ್ರನ್ನ ಅರ್ಥ ಮಾಡ್ಕೊಂಡು ಬದುಕ್ತೀವಿ ಅನ್ನೋದು ಕಷ್ಟ. ಆ್ಯಂಡ್ ಇವಾಗ ಹೋಗ್ತಾ ಹೋಗ್ತಾ ಜನ್ರೇಷನ್ ಹೆಂಗಾಗ್ತಾ ಇದೆ ಅಂದರೆ, ಒನ್ ಟೈಮಲ್ಲಿ ವುಮನ್ ಹೆಣ್ಣನ್ನು ಒಂಥರ ಸಪ್ರೆಸ್ ಮಾಡಲಾಗಿತ್ತು. ಅಂದರೆ ಇವಾಗ ನಮ್ಮ ತಾಯಿ ಅವ್ರ ಜನ್ರೇಷನಲ್ಲೆಲ್ಲ ಗಂಡ ಏನು ಹೇಳ್ತಾರೋ ಕೇಳ್ಕೊಂಡಿರ್ಬೇಕಮ್ಮ, ಸಹಿಸ್ಕೊಂಡಿರ್ಬೇಕಮ್ಮ, ಅನುಸರಿಸ್ಕೊಂಡಿರ್ಬೇಕಮ್ಮ ಅನ್ನೋದೇ ಒಂದು ಸೆಟ್ ಆಫ್ ಮೈಂಡ್ ಆಗಿಬಿಟ್ಟಿತ್ತು. ಆ ಮೈಂಡ್ ಸೆಟ್ಟೇ ಹಾಗಾಗಿತ್ತು. ಅದ್ರ ಮೀರಿ ಯೋಚನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಥರ ಒಂದು ಪರಿಸ್ಥಿತಿ ಇತ್ತು. ಸೊ ಏನೇ ಆದರೂ ಹೊಂದ್ಕೊಂಡು ಹೋಗ್ತಾಯಿದ್ರು. ಹಂಗನ್ಬಿಟ್ಟು ಅವರೆಲ್ಲ ತುಂಬ ಖುಷಿಯಾಗಿದ್ರಾ? ಇಲ್ಲ, ಸಾಕಷ್ಟು ಜನ ಸಫರಿಂಗು ಮಾಡ್ತಾಯಿದ್ರು, ಸಾಕಷ್ಟು ಜನ ಡೊಮೆಸ್ಟಿಕ್ ವೈಲೆನ್ಸ್ಗೂ ಒಳಗಾಗ್ತಿದ್ರು. ಇವಾಗ ಅಷ್ಟು ಓಪನ್ನೆಸ್ ಸಿಕ್ಕಿದೆ, ಹೆಣ್ಮಕ್ಳಿಗೆ ಫ್ರೀಡಮ್ ಜಾಸ್ತಿ ಸಿಕ್ಕಿದೆ, ಅವ್ರಿಗೆ ಚಾಯ್ಸ್ ಆಫ್ ಲೈಫ್ ಇದೆ. ಅದು ಏನಾಗ್ತಾ ಇದೆ, ಡಿವೋರ್ಸ್ಗೆ ಜಾಸ್ತಿ.
ಅದು ಇರ್ಬೇಕಿತ್ತ ಬೇಡ ಏನು ನಿಮ್ಮ?
ಮ್ಯಾಮ್, ಅದು ತಪ್ಪಾಗತ್ತೆ ನಾವು ಇರಬೇಕು ಬೇಡ ಅಂತ ಹೇಳಿದ್ರೆ. ಯಾಕಂದರೆ ಸಾಕಷ್ಟು ಜನಕ್ಕೆ ಜೆನ್ಯೂನ್ ಆಗಿ ಮಿಸ್ಟೇಕ್ ಆಗಿರುತ್ತೆ, ಜೆನ್ಯೂನ್ ಆಗಿ ಪೇರೆಂಟ್ಸ್ ಬಲವಂತಕ್ಕೆ ಮದುವೆ ಆಗಿರ್ತಾರೆ, ಆಮೇಲೆ ಆಗಲ್ಲ ಅಂದಾಗ ಅವರು ಇರಬೇಕು ಅಂತ ಹೇಳೋಕ್ಕಾಗಲ್ಲ. ಅವ್ರ ಲೈಫ್ ಅವ್ರ choice, end of the day it's their choice, their life. So ನಾವು ಏನು ಪ್ಯಾನಿಕ್ ಆಗೋ ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ.
ಈಗ ನೀವೀಗ ನೆಕ್ಸ್ಟ್ ಬರ್ತಾ ಇರುವಂಥ ಸಿನಿಮಾ ಬಗ್ಗೆ ಹೇಳೋದಾದ್ರೆ ಮರ್ಯಾದೆ ಪ್ರಶ್ನೆ ಅಂತ ಹೇಳಿದ್ರಿ, ಜೊತೆಗೆ ಇನ್ನೊಂದು ಹೇಳಿದ್ರಿ, ಅದ್ರ ಬಗ್ಗೆ ಹೇಳಿ.
ಮರ್ಯಾದೆ ಪ್ರಶ್ನೆ ಎಲ್ಲ ಮಿಡಲ್ ಕ್ಲಾಸ್ ಹುಡುಗರು ರಿಲೇಟ್ ಆಗೋವಂಥ ಸಿನಿಮಾ. ಯಾರೇ ಕ್ಯಾಬ್ ಡ್ರೈವರ್ ಆಗಲಿ, ಡೆಲಿವರಿ ಬಾಯ್ ಆಗಲಿ, ನಮ್ಮ ಥರ ಯಾರ್ಯಾರು ಲೋಕಲ್ ಹುಡುಗರಿದ್ದಾರೆ, ಲೋಕಲ್ ಬಾಯ್ಸ್ ಇದ್ದಾರೆ, ನಮ್ಮೆಲ್ಲರಿಗೂ ನಮ್ಮದೇ ಆದ ಒಂದು ಪ್ರೈಡ್ ಇರುತ್ತೆ, ನಮ್ಮದೇ ಆದ ಒಂದು ಈಗೋ ಲೆವೆಲ್ ಇರುತ್ತೆ. ಅದನ್ನು ತುಂಬ ಸೆನ್ಸಿಟಿವ್ ಆಗಿ, ತುಂಬ ಸೂಕ್ಷ್ಮವಾಗಿ ಎಲ್ಲರೂ ರಿಲೇಟ್ ಆಗುವಂಥದ್ದು, ನಮ್ಮ ಕತೆ ಇದು, ನಮ್ಮ ಲೈಫ್ ಇದು ಅಂತ ರಿಲೇಟ್ ಆಗುವಂಥ ಒಂದು ಸಿನಿಮಾ.
ಯಾವಾಗ ರಿಲೀಸ್?
ಮೇ ಬಿ ನವೆಂಬರ್ ಹಂಗೆ ಅಂತ ಪ್ಲ್ಯಾನ್ ನಡೀತಾ ಇದೆ. ಸೊ ಇನ್ನು ದೊಡ್ಡ ದೊಡ್ಡ ಸಿನಿಮಾಗಳು ಇದೆ ಇರೋದನ್ನು ನೋಡಿಕೊಂಡು will announce a date and very soon publicity start ಮಾಡ್ತೀವಿ.
ಓಕೆ, ಯಾವುದು ನಿಮ್ಮ ಕ್ಯಾರೆಕ್ಟರ್ ಹೇಗೆ ಹೇಗೆ ಹೋಗುತ್ತೆ, ಸಾಗುತ್ತೆ ಸಿನಿಮಾದಲ್ಲಿ?
ಅದು ಇವಾಗ ಸದ್ಯಕ್ಕೆ ಅದೇ ನನ್ನ ಪರ್ಮಿಷನ್ ಇಲ್ಲದೆ ರಿವೀಲ್ ಮಾಡೋಂಗಿಲ್ಲ, ಒಂದೊಂದಾಗೆ ರಿವೀಲ್ ಮಾಡ್ತಾ ಬರ್ತೀವಿ ಅದ್ರ ಬಗ್ಗೆ.
ಓಕೆ ಓಕೆ.